ಈ ಮಕ್ಳು ನೋಡಿ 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 ನಿಕ್ಕಿದ ಇನ್ನೊಂದು ಮಕ್ಕಳು ಮಾಡ್ಕೊಂತಾರೆ ಮೋಸ್ಟ್ಲಿ ವೇದಿಕೆ ಮೇಲೆ ಅಶ್ಲೀಲ್ರಾಗಿರ್ತಕ್ಕಂತ ಸನ್ಮಾನ್ಯ ರಾಜ್ಯದ ಮುಂಬರುವ ನಾಯಕರು ಆಗಿರ್ತಕ್ಕಂಥ ನಮ್ಮೆಲ್ಲರೂ ಸ್ನೇಹಿತರು ಹಿತೈಷಿಗಳಾಗಿರ್ತಕ್ಕಂಥ ಯುವ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ನಿಖಿಲ್ ಸ್ವಾಮಿ ಅವರೇ ಹಾಗೂ ಇವತ್ತಿನ ಕೇಂದ್ರ ಬಿಂದ ಆಗಿರ್ತಕ್ಕಂಥ ನಮ್ಮ ಮರಿ ದೇವೇಗೌಡರು ಯಾರು ಮರಿ ದೇವೇಗೌಡ ನಾವೆಲ್ಲ ದೇವೇಗೌಡ್ರನ್ನ ಯಾವಾಗ ಒಂದ್ಸರಿ ನೀಡ್ತೀವಿ ಪ್ರತಿ ಸಾರಿ ನಾವು ಇವ್ ಮರಿ ಅಂತ ಕರೀತಾ ಇರ್ತೀವಿ ಯಾಕಂದ್ರೆ ದೇವೇಗೌಡ ಸಾಹೇಬ್ರಿಗೆ ಅಭಿನವ ಸಂಬಂಧ ಬಹುಶಃ ತಂದೆ ಮಕ್ಕಳು ಕೂಡ ಆತರ ಸಂಬಂಧ ಇಲ್ಲೇನೋ ಗೊತ್ತಿಲ್ಲ ಅಷ್ಟು ಜೋರಾಗಿ ರವೇಣ ಸಂಬಂಧ ಇಟ್ಕೊಂಡಿದ್ದಾರೆ ಹಾಗೂ ವೇದಿಕೆ ಮೇಲೆ ಆಸೀಲರಾಗಿರ್ತಕ್ಕಂಥ ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯ ಅಂದ್ರೆ ನಮ್ಮ ನಮ್ದು ಕೂಡ ಎಂ ಪಿ ಸೇರ್ತದೆ ಅದಲ್ಲ ಮೃದು ಸ್ವಭಾವ ಆಗಿರ್ತಕ್ಕಂಥ ಆಗೈತಲ್ವಾ ಹಸುಮಗು ಆಗಿರ್ತಕ್ಕಂಥ ನಮ್ಮ ಮಲ್ಲೇಶ್ ಬಾಬು ಅವರೇ ಆಗ್ತಾರವರು ಅದಲ್ವ ಸೊ ಅದೇ ರೀತಿ ವೇದಿಕೆ ಮೇಲೆ ಹಸಿಲರಾಗಿರ್ತಕ್ಕಂಥ ಮತ್ತೊರ್ವ ನಮ್ಮ ಭಾಗದ ಎಮ್ ಎಲ್ ಸಿ ಆಗಿರ್ತಕ್ಕಂಥ ಇಂದಿರ ಗೋವಿಂದಣ್ಣವ್ರೆ ಸುರೇಶ್ ಬಾಬೋಣವ್ರೆ ಮತ್ತೊಬ್ಬ ಶಾಸಕರಾಗಿರ್ತಕ್ಕಂಥ ನನ್ನ ಮಿತ್ರರಾಗಿರ್ತಕ್ಕಂಥ ಹುಣಸೂರಿನ ಶಾಸಕರಾಗಿರ್ತಕ್ಕಂಥ ಹರೀಶ್ ಗೌಡ್ರೆ ಮತ್ತೊಬ್ಬ ಶಾಸಕರಾಗಿರ್ತಕ್ಕಂಥ ನಮ್ಮ ಕೇರ್ಪೇಟೆ ಮಂಜಣ್ಣವ್ರೆ ಹಾಗೂ ಹಿತೈಷಿಗಳು ನನ್ನ ಸ್ನೇಹಿತರಾಗಿರ್ತಕ್ಕಂಥ ಹುಣಸೂರಿನ ನಮ್ಮ ಸಾರಿ ನಮ್ಮ ಹಾಸಂದ ಸ್ವರೂಪ್ರಕಾಶ್ ಅವರೇ ಹಾಗೂ ವೇದಿಕೆ ಮೇಲೆ ಹಸಲರಾಗಿರ್ತಕ್ಕಂಥ ನಮ್ಮ ಶ್ರೀಯನ ಅವರೇ ಹಾಗೂ ಚೌಡಣ್ಣವ್ರೆ ಅವರೇ ನಮ್ಮೆಲ್ಲ ಹಿರಿಯರು ಮತ್ತು ಮಾರ್ಗದರ್ಶರಾಗಿರ್ತಕ್ಕಂಥ ನಮ್ಮ ತಿಪ್ಪಣ್ಣವ್ರೆ ರಾಮೇಗೌಡ್ರೆ ವೇದಿಕೆ ಮೇಲೆ ಹಸಿಲರಾಗಿರ್ತಕ್ಕಂಥ ಎಲ್ಲ ನನ್ನ ಆತ್ಮ ಬಂಧುಗಳಿಗೆ ನಮ್ಮ ಮಾಧ್ಯಮ ಮಿತ್ರರಿಗೆ ವಿಶೇಷವಾಗಿ ನಡೆದಿರ್ತಕ್ಕಂಥ ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳು ಇವತ್ತು ನನಗೆ ಸಿದ್ಧಘಟ್ಟ ಅಂದರೆ ಭಾರಿ ಇಷ್ಟ ಚಿಕ್ಕಮಗಿಂದ ಚಿಕ್ಕ ಮಗು ಹೋಗಿ ಅಂದರೆ ಭಾರಿ ಇಷ್ಟ ಯಾಕೆಂತಂದರೆ ಈಗ ನಾವು ನಾವೆಲ್ಲ ಉಳು ಮೇಸಿದಾದ್ಮೇಲೆ ಗೂಡು ಮಾರ್ಕೆಟ್ ಬರ್ತಾ ಇದೀವಿ ವಿಶೇಷವಾಗಿ ನಾನು ಗಲಾಟೆ ಮಾಡಿ ಬರ್ತಾ ಇದ್ದೆ ಏನಕ್ಕೆ ಅಂದರೆ ನಮ್ಮ ಪಕ್ಕದಲ್ಲಿ ಒಂದು ಹೋಟ್ಲಿತ್ತು ಬಾಬು ಅಲ್ಲೇಸ್ ಆಮ್ಲೆಟ್ ಬಾಬು ಅಂತ ನಿಮಗೆಲ್ಲ ಗೊತ್ತಿದೆಯೋ ಗೊತ್ತಿಲ್ಲ ಗೊತ್ತಿಲ್ಲ ಆ ಹೋಟ್ಲಲ್ಲಿ ಆಮ್ಲೆಟ್ ಅಂದರೆ ಭಾರಿ ಇಷ್ಟ ಆ ಗೂಡು ಎಷ್ಟೋಗುತ್ತೆ ನನಗೆ ಗೊತ್ತಿಲ್ಲ ಆಮ್ಲೆಟ್ ಮತ್ತು ತಿನ್ಬೇಕಾಗಿತ್ತು ಅದಕ್ಕೆ ಅವತ್ತಿಂದ ಸಿದ್ಲಘಟ್ಟ ಅಂದರೆ ಭಾರಿ ಇಷ್ಟ ಯಾಕೆ ಅವಾಗಿಂದ ನಾನು ತುಂಬ ನೋಡ್ತೇನೆ ಭಾರಿ ಗಂಭೀರವಾಗಿ ಏನೋ ಭಾರಿ ಗಂಭೀರವಾಗಿ ಗೊತ್ತಿದ್ದೆ ನಂಗೇನು ಅರ್ಥ ಆಗ್ತಾಯಿಲ್ಲ ಏನಕ್ಕೆ ಅಂತ ಅಷ್ಟು ಗಂಭೀರವಾಗಿ ಹೊಟ್ಟೆ ತಮ್ಮ ಊಟ ಮಾಡಿದ್ದೀರಿ ಎಲ್ಲ ಆಗಿದೆ ಅದಲ್ವಾ ಇವತ್ತು ಒಂದ್ಸರಿ ಮುಳುಬಾಲು ಬಂದು ನೋಡಿ ಜನ ಹಿಂಗೆ ತೋರಿಸ್ತಾರೆ ಇವತ್ತು ನಾವೆಲ್ಲ ನಿಖಿಲ್ ಕುಮಾರ್ ಸರ್ ಮಾಮ ಇದ್ದಂಗೆ ಗೊತ್ತಾ ಸರ್ ನಾವೆಲ್ಲ ಮಾಮೂನ ಇದ್ದಂಗೆ ಸರ್ ನಿಮ್ಗೆ ಗೊತ್ತಾ ಸರ್ ಅದು ನಾವೆಲ್ಲ ಸರ್ ನಿಮ್ಮ ಮಾಮ ಇದ್ದಂಗೆ ಎಲ್ಲರು ಮಾಮ್ನಾರ ಗೊತ್ತಾ ವಿಷಯ ಅದು ಏಯ್ ಗೊತ್ತಿಲ್ವಾ ನಮ್ಮ ಹೆಣ್ಮಗಳನ್ನ ನಿಮ್ಮ ಅಪ್ಪ ಕೊಟ್ಟಿದ್ದೀವಿ அதுக்கெ நெல்லாம் மாமனோரு மாமனோரு மொம நீ நம் மாமனோர் இவ்வளோ நம்ம மொமக நம்மூர் வந்தோஸ் எங்கிர் ஐய் இடை நாலு ஜன மாவா கூல்ட் கேள்வி ಪಕ್ಕ ರಾಜ್ಯದ ಪವನ್ ಕಲ್ಯಾಣ ಕೇಳಿಸ್ಬೇಕು ಯಾಕಂದ್ರೆ ಮತ್ತೊಬ್ಬ ಪವನ್ ಕಲ್ಯಾಣ್ ನಿಖಿಲ್ ಕುಮಾರ್ ಸ್ವಾಮಿ ಕರ್ನಾಟಕ ರಾಜ್ಯದಲ್ಲಿ ಉಟ್ತಾವ್ರಿ ಕೆಲವ್ರು ಮಾತಾಡ್ತಾರೆ ಚನ್ನಪಟ್ನಲ್ಲಿ ಸೋತ್ಬಿಟ್ ಮಂಡ್ಯದಲ್ಲಿ ಸೋತ್ ಬಿಟ್ ರಾಮನಗರ್ ಸೋಟ್ ಏ ತಡಿರೇ ತೊಡ್ರ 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 ಹುಲಿ ಹಿಂದೆ ಹೋಗ್ತಿದ್ಯಂತೆ ಹಿಂದೆ ಹೋಗಿದ್ದಂತಲ್ಲ ಮುಂದೆ ಜಂಪ್ ಮಾಡಕ್ಕೆ ಮುಂದೆ ಜಂಪ್ ಮಾಡಕ್ಕೆ ಮುಂದಿನ ಯುವ ರಾಜಕಾರಣದಲ್ಲಿ ಕರ್ನಾಟಕ ರಾಜ್ಯದ ಒಂದು ರಾಜ್ಯದ ಸೃಷ್ಟೀಕರಣ ಮಾಡಲಿಕ್ಕೆ ಒಂದು ಇತಿಹಾಸವನ್ನು ಕ್ರಿಯೇಟ್ ಮಾಡಲಿಕ್ಕೆ ಇವತ್ತು ಒಂದು ಕಿರಿಕುಮಾರಸ್ವಾಮಿ ಮುಂದೆ ಬಂದವ್ರೆ ರಾಜ್ಯದ ಉದ್ದಗಳ ಕೂಡ ನಿಖಿಲ್ ಕುಮಾರ್ ಸ್ವಾಮಿ ಅವರು ಇವತ್ತು ಅಬ್ಬರದ ಭಾಷಣ ಮಾಡ್ತವ್ರೆ ಯಾಕೋತ ಅವ್ರ ತಾತ್ನಿಗೆ ಮಾತುಕೊಟ್ಟವ್ರೆ ನಾನು ಇದ್ದೀನಿ ನಾನು ಪಕ್ಷವನ್ನು ಕಟ್ತೀನಿ ಅಂತ ಸಾಕಷ್ಟು ವಿಚಾರ ನೀವು ಅರ್ಥ ಮಾಡ್ಕೊಬೇಕು ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ನಮ್ಮ ದೇವೇಗೌಡರ ಕ್ಲಬ್ ಮಾಸ್ಟ್ರು ಇದ್ದಾರೆ ಕ್ಲಬ್ ಮಾಸ್ಟ್ರು ಕ್ಲಬ್ ಅಂದ್ರೆ ಕುಡಿಯೋ ಕ್ಲಬ್ ಅಲ್ ಸೊಮೈ ನೀವು ಹಂಗೆ ಅನ್ಕೊಬಿಡಿ ಕ್ರಿಕೆಟ್ ಕ್ಲಬ್ ಯಾಕೆಂತಂದ್ರೆ ಪ್ರತಿ ಒಬ್ಬನಗೂ ಬ್ಯಾಟ್ ಕೊಟ್ಟು ಟ್ರೈನಿಂಗ್ ಕೊಟ್ಟು ಕಲಿಸ್ತಾ ಇರ್ತಾರೆ ಹೋಗ್ರ ಹೋಗ್ರ ಹೊಡಿ ಅಂದ್ಬಿಟ್ಟು ಇಲ್ಲಿ ಕಲ್ತವ್ರು ಇಲ್ಲಿ ಮಾಡ್ದವ್ರು ಬೇರೆ ಪಕ್ಷದಲ್ಲ ಸಿಕ್ಸರ್ ಹೊಡಿತಾರೆ ಇವತ್ತು ನಿಮ್ಗೆ ಗೊತ್ತಿರಲಿ ಜೆ ಎಚ್ ಪಾಟೀಲ್ ಅವರು ಮುಖ್ಯಮಂತ್ರಿ ಮಾಡತಕ್ಕಂಥ ಹೆಗಣಗೆ ದೇವೇಗೌಡರದು ಎಸ್ ಆರ್ ಬೊಮ್ಮಾಯಿ ಅವ್ರನ್ನ ಮುಖ್ಯಮಂತ್ರಿ ಮಾಡ್ತಕ್ಕಂಥ ಹೆಗಳಿಗೆ ದೇವೇಗೌಡರದು ಇದು ಯಾಕೆ ಈಗ ಹೋರಾಡ್ತವ್ರಲ್ಲ ಅಣ್ಣ ನಮ್ಮ ಸಿದ್ದರಾಮ ಇವ್ರನ್ನ ಬೀಜ ನಮ್ದೇ ಸಿದ್ದರಾಮಣ್ಣನ ಬೀಜ ನಮ್ದೇ ಏ ಕಾಂಗ್ರೆಸ್ನವರೇ ನೀವು ನೀರಾಕಿ ಬೆಳೆಸ್ತಾರೆ ಗಿಡ ಅಲ್ಲ ಅದು ನಮ್ಮದು ಬೀಜ ಅದು ದೇವೇಗೌಡರು ಬೀಜ ಅದು ನೀವು ಬೆಳೆಸ್ತಾ ಇದ್ದೀರ ಅಷ್ಟೇ ಇವತ್ತು ರಾಜ್ಯದ ಜೆಡಿಎಸ್ ಪಕ್ಕ ಬಗ್ಗೆ ಮಾತಾಡಬೇಕಂದ್ರೆ ಅಗುರವಾಗಿ ಮಾತಾಡಬೇಡಿ ಯಾಕೆಂದ್ರೆ ಎಲ್ಲದಕ್ಕೂ ಕಾಲ ಬಂದೇ ಬರ್ತದೆ ನಮಗೂ ಕೂಡ ಕಾಲ ಬರ್ತದೆ ನಮಗೂ ನಾಲ್ಕು ಗಂಟೆ ರಾತ್ರಿ ಆಗಿದೆ ನಮಗೂ ನಮ್ಮನೆ ಕೂಡ ಸೂರ್ಯ ಬರ್ತಾನೆ ನಮ್ಮ ಪಕ್ಷದ ಸೂರ್ಯ ಉಟ್ತಾನೆ ಅದಕ್ಕೆ ನಾವು ಕಾಯ್ಬೇಕು ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ದೇವರಾಣಿ ಹೇಳ್ತಾ ಇದ್ದೀನಿ ಸರ್ ಇಂಥ ಪಕ್ಷದ ಕಾರ್ಯಕರ್ತರ ಪಡಿಬೇಕಾದ್ರೆ ಸರ್ ನಿಖಿಲ್ ಸರ್ ನಾವು ಪುಣ್ಯ ಮಾಡಿರ್ಬೇಕು ಸರ್ ಪುಣ್ಯ ಮಾಡಿರ್ಬೇಕು ಇನ್ನಾದರೂ ಇನ್ನಾದರೂ ನಮ್ಮ ಕಾರ್ಯಕರ್ತರ ಬಗ್ಗೆ ಲೀಡರ್ಸ್ ಬಗ್ಗೆ ಕಣ್ತರತಕ್ಕ ನೋಡ್ತಕ್ಕಂಥ ದಿನ ತುಂಬಾ ದಿವಸ ಇಲ್ಲ ಸರ್ ತುಂಬಾ ದಿವಸ ಇಲ್ಲ ಸರ್ ನೀವು ಬನ್ನಿ ಸರ್ ಆಚೆಗೆ ನೀವು ಬನ್ನಿ ಸರ್ ಹದಿನೆಂಟು ಜನ ಶಾಸಕರು ಕೂಡ ನಿಮಗೆ ಬೆನ್ನು ಕೊಟ್ಟು ನಿಲ್ಕರ್ತಕ್ಕಂಥ ಶಕ್ತಿ ನಿಮಗಿದೆ ಸರ್ ನೀವು ಆಗಬೇಕು ನಿಮ್ಮ ಜೊತೆ ಇಡೀ ಕರ್ನಾಟಕ ರಾಜ್ಯವನ್ನು ಸುತ್ತ ಹತ್ತು ಜನ ಹತ್ತು ಜನ ಯಂಗ್ ಶಾಸಕರು ಕೂಡ ನಾವು ಬಹಳ ತೊಟ್ಟಿದ್ದೀವಿ ಸರ್ ನೀವು ಮುಂದೆಗೆ ಬನ್ನಿ ನಿಮ್ಮ ಜೊತೆ ನಾವು ಇರ್ತೀವಿ ಇವತ್ತು ನಮ್ಮ ಎಂಥ ಪರಿಸ್ಥಿತಿ ಬಂದ್ರೆ ಕೂಡ ನಮ್ಮ ಮನೇಲಿ ಊಟ ಇಲ್ಲದಿದ್ರೆ ಕೂಡ ಬೇರೆಯವರ ಮನೆಗೆ ತಟ್ಟೆ ಎತ್ಕೊಂಡು ಹೋಗತಕ್ಕಂಥ ವಂಶ ನಮ್ದಲ್ಲ ಇರ್ಲಿ ಇಲ್ಲದೆ ಇರ್ಲಿ ಜಗಳ ಆಗಲಿ ಮುನ್ಸ್ಕೊಂಡು ಇಲ್ಲೇ ಇರ್ತೀವಿ ನಾವು ಇಲ್ಲೇ ತಿಂತೀವಿ ಬಹುಶಃ ಆದ್ರೆ ನನ್ನ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೋ ಒಂದು ಕಡೆ ನೋವಿದೆ ಸರ್ ಬಹಿರಂಗ ಎಲ್ಲ ಸಭೆ ನಡ್ಕೊತಾ ಇರ್ತೀನಿ ಅಧಿಕಾರ ಬಂದಾಗ ನಾವು ಕಾರ್ಯಕರ್ತರನ್ನ ಕೈ ಬಿಡ್ತಾ ಇದೀವಿ ನಾಯಕರನ್ನ ಕೈ ಬಿಡ್ತಾ ಇದ್ದೀವಿ ಇವತ್ತು ನಾಯಕರ ಪಕ್ಷ ಕಾರ್ಯಕರ್ತರ ಪಕ್ಷದ ಯಾವ ಪಕ್ಷ ಇಲ್ಲ ಸರ್ ದಯವಿಟ್ಟು ಯಾವುದೇ ಕಾರಣಕ್ಕೂ ನಾವು ಕಾರ್ಯಕರ್ತರ ನಾಯಕರನ್ನ ನಾವೇನಾದರೂ ನೆಗ್ಲೆಕ್ಟ್ ಮಾಡಿದ್ರೆ ಮುಂಬರ ದಿವಸದಲ್ಲಿ ನಮಗೆ ಖಂಡಿತವಾಗ್ಲೂ ನಮಗೆ ಒಳ್ಳೇದಾಗಲ್ಲ ಸರ್ ಯಾಕಂದರೆ ನಾವು ಕಾರ್ಯಕರ್ತರಿಗೋಸ್ಕರ ನಾಯಕರಿಗೋಸ್ಕರ ಈ ಪಕ್ಷವನ್ನು ಕಟ್ಟಲೇಬೇಕು ಯಾಕಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಇದೇ ಒಂದು ಪಾರ್ಟಿಗೆ ದೊಡ್ಡ ಇತಿಹಾಸ ಇದೆ ಸರ್ ದೊಡ್ಡ ಇತಿಹಾಸ ಇದೆ ಇತಿಹಾಸವನ್ನ ಗೊತ್ತಿರತಕ್ಕಂಥವನು ಮಾತ್ರ ಇತಿಹಾಸ ಸೃಷ್ಟಿ ಮಾಡ ಸಾಧ್ಯ ಆಗುತ್ತೆ ಸರ್ ಅದು ಒಬ್ಬೇ ಒಬ್ಬರಿಗೆ ಇರ್ತಕ್ಕಂಥ ಅದು ಕುಮಾರಣ್ಣನಿಗೆ ಕುಮಾರಣ್ಣ ಆದ್ಮೇಲೆ ನೀವು ಬರ್ತಾ ಇದ್ದೀರಿ ಸರ್ ನಮ್ಗೆ ಯಾವುದೂ ಅಧಿಕಾರ ಆಸೆ ಇಲ್ಲ ಇವತ್ತು ಇಡೀ ಜೆಡಿಎಸ್ ಶಾಸಕನ ಸಿದ್ದರಾಮಯ್ಯವ್ರ ಕಾಲು ಕಸ ಸಮಾನ ನೋಡ್ತಾ ಇದ್ದಾರೆ ನಮ್ದು ಯಾವುದೇ ಅನುದಾನ ಕೊಡ್ತಾ ಇಲ್ಲ ನಮಗೆ ನೆಗ್ಲೆಕ್ಟ್ ಮಾಡ್ತಾ ಇದ್ರೆ ಆದರೂ ಪರವಾಗಿಲ್ಲ ಸರ್ ನಾವು ಹೊಟ್ಟೆ ಇಸ್ಕೊಂಡು ಕಾರ್ಯಕರ್ತರ ಮನೆಗೆ ಊಟ ಮಾಡ್ಕೊಂಡು ಬದುಕೋ ಶಕ್ತಿ ನಮಗಿದೆ ಸರ್ ಆದರೆ ಜೆ ಡಿ ಎಸ್ ಪಕ್ಷನ ನಿಮ್ಮನ್ನ ಬಿಟ್ಟು ಹೋಗ್ತಕ್ಕಂಥ ಶಕ್ತಿ ನಮಗೆ ಯಾರಿಗೂ ಇಲ್ಲ ದಯವಿಟ್ಟು ಮುಂಬರುವ ದಿನಗಳಲ್ಲಿ ಕಾರ್ಯಕರ್ತರಿಗೋಸ್ಕರ ಈ ನಮ್ಮ ರವೆಣ್ಣ ಏನು ಮಾಡ್ತಾರೆ ಎತ್ತು ಮಾಡ್ತಾರ ಗೊತ್ತಿಲ್ಲ ದೇವರಾಣಿಗು ಅವ್ರು ಕಂಡ್ರೆ ಒಂಥರ ಭಯ ಆಗುತ್ತೆ ಯಾಕಂದರೆ ಎಲ್ಲ ಕಡೆ ಪೂಜೆಗಳಾಗ್ತದೆ ನೋಡ್ಕೊಂಡು ಅದು ಯಾರನ್ನ ಗಿಲ್ತಾನೆ ಗೊತ್ತಿಲ್ಲ ದೇವರಾಣಿ ಬಟ್ ಪಂಡ ಮಾತು ಚೆನ್ನಾಗಿ ಬರ್ತಾಯಿದೆ ಅದು ಏ ರವೇಣ ಅದು ಯಾಕೋ ಗಿಲ್ಲ ನಮ್ಮ ಸ್ವಲ್ಪ ಹೇಳ್ಕೊಂಡು ನಾವು ಗಿಲ್ತೀವಿ ತುಂಬ ಹತ್ತು ತುಂಬ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದಾರೆ ನಮ್ಮ ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆಯಲ್ಲಿ ನೆಮ್ಮದಾಗಿರ್ತಕ್ಕಂಥ ಎಷ್ಟು ಅನುದಾನ ಬಂದಿರತಕ್ಕಂಥ ಕ್ಷೇತ್ರ ಇದ್ರೆ ಅದು ರವೇಣ ಅದು ರವೇಣ ಸಾಕಷ್ಟು ಜನ ಸಾಕಷ್ಟು ಜನ ಕಾಂಗ್ರೆಸ್ ನಾಯಕರು ಕಾಂಗ್ರೆಸ್ ಶಾಸಕರು ನಮ್ಮ ಬಗ್ಗೆ ನಮ್ಮ ಪಕ್ಷದ ಬಗ್ಗೆ ಒಂಥರ ಕೇವಲ ಮಾತಾಡ್ತಾರೆ ಮಾತಾಡಲಿ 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 ಯಾಕೆಂತಂದರೆ ಈಗ ತಾನೆ ನನ್ನೆಲ್ಲ ಮನೆತನೇ ಬಾಂಬ್ ಬ್ಲಾಸ್ಟ್ ಆಗಿದೆ ಡೆಲ್ಲಿ ಬಾಂಬು ಬ್ಲಾಸ್ಟ್ ಆಗಿದೆ ನಾನೇ ಮುಖ್ಯಮಂತ್ರಿ ಇಪ್ಪತ್ತೆಂಟಗೂ ನಾನೇ ಮುಖ್ಯಮಂತ್ರಿ ಅನ್ನೋ ಬಾಂಬು ಬ್ಲಾಸ್ಟ್ ಆಗಿದೆ ಅದ ಎಲ್ಲೆಲ್ಲಿ ಹೇಗಾಗಿ ಸಿಡುತ್ತೆ ಗೊತ್ತಿಲ್ಲ ನಾವು ಕಾದ್ ನೋಡ್ತೀವಿ ಅಂತ ಹೇಳ್ತಾ ಇವತ್ತಿನ ಅದ್ದೂರಿ ಇವತ್ತು ಅದ್ದೂರಿ ನಮ್ಮ ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆ ಮೊಮ್ಮಗನನ್ನ ತುಂಬಾ ಅದ್ದೂರಿಯಾಗಿ ಇವತ್ತು ಬರಮಾಡ್ಕೊಂಡಿದರೆ ನಿಮಗೆ ಒಬ್ಬ ಶಾಸಕನಾಗಿ ಒಬ್ಬ ಸಮೃದ್ಧ ಮಂಜುನಾಥ್ ಕಡೆಯಿಂದ ನಿಮಗೆ ಪ್ರಣಾಮಗಳನ್ನು ತರಿಸ್ತಾ ಇದೇ ತರ ಇದೇ ತರ ಮುಂದಿನ ದಿವ್ಸಲ್ಲಿ ಕೂಡ ಇಡೀ ಕರ್ನಾಟಕ ರಾಜ್ಯದ ಪಕ್ಷವನ್ನು ಕಟ್ಟುವಂತ ಕೆಲಸವನ್ನು ಮಾಡೋಣ ಅಂತ ಹೇಳ್ತಾ ನಿಮ್ಮ ಬೆಂಬಲ ನಿಮ್ಮ ಪ್ರೋತ್ಸಾಹ ನಿಮ್ಮ ಪ್ರೀತಿ ಇದೇ ರೀತಿ ಇರಲಿ ಅಂತ ನನ್ನ ಭಾಷಣಕ್ಕೆ ಮುಕ್ತ ಮಾಡಿಸಿ ನಾನು ಇಂದ ಹೋಗ್ತಾ ಇದ್ದೀನಿ ಎಲ್ರಿಗೂ ನಮಸ್ಕಾರ